ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ನಮ್ಮ ಹಳ್ಳಿ ಮನೆ ಅಂತ ತೋರಿಸ್ಕೊಂಡು. ಸೊ ಇದೇ ಮನೆ ಅದು. ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋ ಲಾಸ್ಟಲ್ಲಿ ಲಿಂಕ್ ಹಾಕ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ, ಒಂದ್ಸಲ ಚೆಕ್ ಮಾಡಿ. ನಾನು ಆ ವಿಡಿಯೋ ಮಾಡಿದ್ದೇನು ಅಂತಂದ್ರೆ ನನ್ನ ಚೈಲ್ಡ್ಹುಡ್ ಮೆಮೊರೀಸು ಈ ಮನೇಲಿ ಏನೇನಿದೆ ಅಂತ ಹೇಳಕ್ ಮಾಡಿದೆ. ಹಾಗೆ ಹಳ್ಳಿ ಮನೆ ತೊಟ್ಟಿ ಮನೆ ಹೆಂಗಿರುತ್ತೆ ಅಂತ ತೋರ್ಸಕ್ ಮಾಡಿದ್ದೆ. ನಾನು ಪುನಃ ಇದೇ ಪ್ಲೇಸಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಪ್ಲೇಸ್ನ ನೀವು ನೋಡಿರ್ಬೋದು. ಇದು ಹಿಂದೆ ಕಾಣಿಸ್ತಾ ಇದೆಯಲ್ಲ ಹೊಂಗೆ ಮರ, ಅದು ಜೊತೆಗೆ ಈ ಪ್ಲೇಸಲ್ಲಿ ನಮ್ಮ ತಾತ ಕುತ್ಕೊಂಡು ಬುಕ್ಸ್ ಓದ್ತಾ ಇದ್ರು ಅಂತ ಹೇಳಿದ್ದೆ. ಆಮೇಲೆ ಇದು ಮಾವಿನ ಮರ, ಹಿಂದ್ಗಡೆ ಒಂದು ಬೇಲ್ದ ಮರ ಕಾಣಿಸ್ತಾ ಇದೆ, ಆ ಬೇಲ್ದ ಮರ. ಹಿಂಗೆ ನಂದು ಚೈಲ್ಡ್ಹುಡ್ ಮೆಮೊರೀಸು ಈ ಮನೆಯಲ್ಲಿ ತುಂಬಾ ಇದೆ. ಇಲ್ಲಿ ಈ ಪ್ಲೇಸ್ ನೋಡ್ತಾ ಇದ್ರೆ ನಾನು ಆಟ ಆಡಿದ್ದು, ಜೊತೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿಲ್ಲೇ ಓಡಾಡಿದ್ದು, ಅದೆಲ್ಲ ತುಂಬಾ ನೆನಪಾಗ್ತಾ ಇದೆ. ಇವಾಗ ಏನಕ್ಕೆ ಬಂದಿದ್ದೀನಿ ಇಲ್ಲಿಗೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ನಾನು ಈ ಮನೇಲಿ 27 ವರ್ಷ ಇದ್ದೆ. ಇದು ನನ್ಗೆ ತುಂಬಾ ಇಷ್ಟವಾದ ಜಾಗ, ಜೊತೆಗೆ ನನ್ಗೆ ಸೆಂಟಿಮೆಂಟ್ ಜಾಸ್ತಿ ಇರೋ ಜಾಗ. 27 ವರ್ಷ ಇದ್ದೀನಿ ಅಂತಂದ್ರೆ ಎಷ್ಟು ಮೆಮೊರೀಸ್ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ. ನಾವು ಹುಟ್ಟಿದ ಜಾಗ ಅಥವಾ ನಾವು ಬೆಳೆದ ಮನೆ ಊರನ್ನ ನೋಡಿದ್ರೆ ಅಥವಾ ಅಲ್ಲಿಗೆ ಬಂದ್ರೆ ಹೆಂಗೆ ಫೀಲ್ ಆಗುತ್ತೆ, ಒಂಥರ ಫೀಲಿಂಗ್ ತುಂಬಾ ಚೆನ್ನಾಗಿರುತ್ತಲ್ವಾ? ಸೊ ಅದೇ ತರ ನನ್ಗೆ ಇವಾಗ ಫೀಲ್ ಆಗ್ತಾ ಇದೆ. ಇಲ್ಲಿ ಸುಮ್ನೆ ನಿಂತ್ಕೊಂಡ್ರೇನೆ ನಾನು ಇಲ್ಲಿ ಆಟ ಆಡ್ದಂಗ್ ಅನ್ಸ್ತಾ ಇದೆ, ಆಮೇಲೆ ಓಡಾಡ್ದಂಗ್ ಅನ್ಸ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ಸುಮ್ನೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ದೆ, ಅಷ್ಟೆಲ್ಲ ಅನ್ಸ್ತಾ ಇದೆ. ಸೊ ಯಾಕೆ ಈ ಪ್ಲೇಸ್ ಬಗ್ಗೆ ಇಷ್ಟೊಂದು ಹೇಳ್ತಿದ್ದೇನಂದ್ರೆ, ಇವಾಗ ಈ ಪ್ಲೇಸ್ ಸಪ್ರೇಟ್ ಆಗೋಗಿದೆ. ಅಂದ್ರೆ ನಮ್ಮ ಮನೆಗೂ ಮತ್ತೆ ಈ ಪ್ಲೇಸ್ಗೂ ಮಧ್ಯ ಒಂದು ಕಾಂಪೌಂಡ್ ಬಂದಿದೆ. ಕಾಂಪೌಂಡ್ ನ ಹಾಕಿದ್ದಾರೆ ಇವಾಗ. ತುಂಬಾ ವರ್ಷದಿಂದ ಈ ಕಾಂಪೌಂಡ್ ಇರ್ಲಿಲ್ಲ, ಇವಾಗ ಈ ಕಾಂಪೌಂಡ್ ಹಾಕಿದಾರಲ್ಲ, ನನ್ಗೇನೆ ನೋಡಕ್ ಒಂಥರ ಬೇಜಾರಾಗ್ತಾ ಇದೆ ಇದು. ಹಿಂಗೆ ಈ ಜಾಗ ಯಾರ್ದು, ಯಾಕೆ ಕಾಂಪೌಂಡ್ ಹಾಕಿದ್ರು ಅಥವಾ ಯಾಕೆ ಇಷ್ಟ ದಿನ ಕಾಂಪೌಂಡ್ ಹಾಕಿರ್ಲಿಲ್ಲ, ಇದೆಲ್ಲ ಯಾವ್ದು ನನಗ್ ಬೇಕಾಗಿಲ್ಲ, ತಿಳ್ಕೊಳ್ಳೋ ಕುತೂಹಲನೂ ನನ್ಗಿಲ್ಲ. ನಾನ್ ಜಸ್ಟ್ ಬಂದಿದ್ದು ನನ್ ಸೆಂಟಿಮೆಂಟ್ ಜಾಗ, ಇದನ್ನ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ಹಾಗೆ ನನ್ಗೆ ಬುದ್ಧಿ ಬಂದಾಗಿಂದ ಈ ಬೇಲದ ಮರನ ನೋಡ್ಕೊಂಡ್ ಬೆಳ್ದಿದೀನಿ ನಾನು. ನೋಡಿ, ಇದು ಬೇಲದ ಮರ ಇದು. ಸೊ ಈ ಬೇಲದ ಮರನ ನೋಡ್ಕೊಂಡ್ ಬೆಳ್ದಿದೀನಿ ನಾನು. ಈ ಬೇಲದ ಮರದ ಹಣ್ಣನ್ನ ನನಗೆ ತೃಪ್ತಿ ಆಗ ಅಷ್ಟು ತಿಂದಿದ್ದೀನಿ. ಹಂಗೆ ಇದು ನಮ್ ತಾತ ಚಿಕ್ಕವರಾಗಿದ್ದಾಗಿಂದನೂ ಈ ಮರ ಇದೆ ಅಂತ ನಾನು ಕೇಳ್ತಾ ಇದ್ದೆ ನಮ್ ತಾತನಿಂದ.
ಹಾಗೆ ಒಂಥರ ಸೆಂಟಿಮೆಂಟು ಈ ಮರದ ಮೇಲೆ. ಯಾಕೆ ಅಂದ್ರೆ ನಾವು ರಾತ್ರಿ ರಾತ್ರಿ ಮಧ್ಯರಾತ್ರಿ ಎಲ್ಲ ಬಂದು ಇಲ್ಲೆಲ್ಲ ಬೇಲ್ದ ಕಾಯಿ ಬಿದ್ದಿದೆ, ಬೇಲ್ದ ಹಣ್ಣು ಬಿದ್ದಿದೆ ಅಂತ ತಗೊಂಡ್ ಹೋಗ್ತಾ ಇದ್ವಿ. ಇಲ್ಲಿ ಎಷ್ಟೊಂದ್ ಜನ ಬಂದು ಫೋಟೋ ತೆಗ್ಸ್ಕೊಂಡಿದ್ದಾರೆ. ಸೊ ಈ ತರ ಸೆಂಟಿಮೆಂಟು ತುಂಬಾ ಇದೆ ಈ ಮರದ ಮೇಲೆ. ನಿಜವಾಗ್ಲೂ ಇದು ಈ ಕಡೆಗೆ ಸೇರ್ಕೊಂತು ಅಂತ ತುಂಬಾ ಬೇಜಾರಾಗ್ತಾ ಇದೆ. ಜೊತೆಗೆ ಮರ ಇಲ್ಲೇ ಇದೆ, ಎಲ್ಲೂ ಹೋಗಿಲ್ಲ ಮರ. ಆದ್ರೂವೆ ಒಂದು ಸಪರೇಟ್ ಆದಂಗೆ ನನ್ಗೆ ಫೀಲ್ ಆಗ್ತಾ ಇದೆ. ಹಿಂಗೆ ಇದು ಮಾವಿನ ಮರ ತೋರಿಸ್ತೀನಿ ಬನ್ನಿ. ಸೊ ಇದೊಂದು ಜೊತೆಗೆ ಇದೊಂದು. ಸೊ ಇದೆರಡು ನೋಡಿ ಮಾವಿನ ಮರ. ಮಾವಿನ ಮರ ಇದೇನಂತಂದ್ರೆ ಎರಡು ಮಾವಿನ ಗಿಡಗಳು ನಮ್ದು ತಿಪ್ಪೆ ಅಂತಾರಲ್ಲ ಅಲ್ಲಿ ಹುಟ್ಟಿತ್ತು. ಅದನ್ನ ಎಲ್ ಹಾಕೋದು ಅಂತ ಯೋಚನೆ ಮಾಡಿ ಇಲ್ಲಿ ಮಧ್ಯ ಜಾಗದಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಮ್ಮ ಇಬ್ರು ಸೇರ್ಕೊಂಡು ಈ ಮಾವಿನ ಗಿಡಗಳನ್ನ ಹಾಕಿದ್ದು. ಸೊ ಮಾವಿನ ಗಿಡಗಳು ಹಾಕಿ ಒಂದು 4 ಎಲೆ ಚಿಗುರಿದ ತಕ್ಷಣ ಓ 4 ಎಲೆ ಚಿಗುರೋಗಿದೆ ಅಂತ ಅನ್ಕೊಂಡು ಮಾತಾಡಿದ್ದು ಈಗ ಅಂತ ಅನ್ಸ್ತಾ ಇದೆ. ಎಷ್ಟ್ ವರ್ಷ ಆಯ್ತು ಅಂತಂದ್ರೆ ಆಲ್ಮೋಸ್ಟ್ ಅದೊಂದು 15-17 ವರ್ಷ ಆಗಿದೆ ಇದನ್ನ ಹಾಕಿ. ಸೊ ಇವಾಗ ಅಂತ ಅನ್ಸ್ತಾ ಇದೆ. ಅಷ್ಟು ಒಂಥರ ಹೆಂಗೋ ಒಂಥರ ಫೀಲ್ ಆಗ್ತಾ ಇದೆ. ಹೀಗೆ ನಾನ್ ಈ ಜಾಗದಲ್ಲೇನು ಇವಾಗ ವಾಸ ಆಗಿಲ್ಲ, ಜೊತೆಗೆ ಈ ಮರನೂ ಏನ್ ನಾನು ಗಮನಿಸ್ಕೋತಾ ಇಲ್ಲ. ಆದ್ರೂ ಸೆಂಟಿಮೆಂಟು ನಾನ್ ಹಾಕಿದ್ದು. ಸೊ ಹೆಂಗನ್ಸತ್ತೆ ಅಂತಂದ್ರೆ ನಾವ್ ಹಾಕಿದ್ದು ಮರ ದೊಡ್ಡದಾಗೋದ್ಮೇಲೆ ನಮ್ಗೆ ಹೆಂಗನ್ಸತ್ತೆ, ಓ ನಾನ್ ಹಾಕಿದ್ದು ಅಂತ ಒಂದ್ ಸೆಂಟಿಮೆಂಟ್ ಇರುತ್ತಲ್ವಾ, ಆ ತರ ಸೆಂಟಿಮೆಂಟ್ ಇದೆ ನನ್ಗೆ. ಆಕ್ಚುಲಿ ಈ ಕಾಂಪೌಂಡ್ ಹಾಕಿರೋ ವಿಡಿಯೋ ನಿನ್ನೆ ರಾತ್ರಿ ನನ್ಗೆ ನನ್ನ ಸ್ನೇಹಿತರು ಕಳಿಸ್ಕೊಟ್ಟಿತ್ತು. ಒಂಥರ ಮನ್ಸು ತಡಿಯಕ್ಕಾಗ್ಲಿಲ್ಲ, ಇವತ್ತೇ ನೋಡ್ಕೊಂಡ್ ಹೋಗಕ್ ಬರ್ಬೇಕು ಅಂತ ನಾನು ಇವತ್ತಿಲ್ಲಿಗ್ ಬಂದೆ. ಏನೋ ಒಂಥರ ಮನ್ಸ್ಗೆ ಚುಚ್ಚದಂಗೆ ಫೀಲ್ ಆಗ್ತಾ ಇರೋದು, ಇದೆಲ್ಲ ನಮ್ಮಿಂದ ದೂರ ಆಗೋಗ್ತಿದ್ಯೇನೋ ಅಂತ ಒಂಥರ ಮನ್ಸ್ಗೆ ಹೆಂಗೆ ಅಂತಂದ್ರೆ ಒಂದ್ ಮನ್ಸ್ಗೆ ಹತ್ರ ಇದ್ದವ್ರು ದೂರ ಆದಾಗ ಹೆಂಗ್ ಅನ್ಸತ್ತೆ ಫೀಲಿಂಗು, ಹಾಗೆ ನನ್ಗೂ ಫೀಲ್ ಆಗ್ತಾ ಇದೆ. ಮರನೇನ್ ತಳ್ದ್ ಹಾಕಿಲ್ಲ ಅಥವಾ ಮರಕ್ಕೆ ಯಾವ್ದು ನೋವು ಮಾಡಿಲ್ಲ, ಆದ್ರೂ ಈ ಕಡೆ ಇದೆಯಲ್ಲ ಮನೆಯಿಂದ ಸಪ್ರೇಟ್ ಆಗೋಯ್ತಲ್ಲ ಅಂತ ತುಂಬಾ ಫೀಲ್ ಆಗ್ತಾ ಇದೆ ನನ್ಗೆ. ಒಂದೇ ಒಂದು ಈ ತರ ಗೋಡೆಗೆ ಇಷ್ಟೊಂದ್ ಪವರ್ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಕಾಂಪೌಂಡ್ ಈ ತರ ಹಾಕ್ತಾ ಇದ್ದಾರೆ ಅಂತ ಅಂದಾಗ ಅಯ್ಯೋ ಹಾಕೊಳ್ಳಿ ಬಿಡು ಅನ್ನಂಗಿತ್ತು. ಇವಾಗೆಲ್ಲ ಗೋಡೆ ಹಾಕಿರೋದ್ ನೋಡಿದ್ರೆ ಒಂಥರ ಮನ್ಸ್ಗೆ ಬೇಜಾರಾಗ್ತಾ ಇದೆ, ಅಯ್ಯೋ ಹಿಂಗಾಗೋಯ್ತಾ ಅಂತ ಅನ್ಸ್ತಾ ಇದೆ.
ಹಾಗಂತ ಈ ಜಾಗದ ಮೇಲೆ ನನ್ಗೇನು ಇಷ್ಟ ಇದೆ ಅಂತಲ್ಲ, ಏನಂತಂದ್ರೆ ಈ ಮರ ಇರೋದಕ್ಕೆ ಈ ಸೆಂಟಿಮೆಂಟ್ ಇದೆ ಅಷ್ಟೇ. ಒಂದ್ ಮಾತ್ ಗೊತ್ತಾ, ಎಲ್ಲ ನಮ್ಗೆ ಋಣ ಇರೋ ಅಷ್ಟೇ ದಕ್ಕದು ಅಂತ ಹೇಳ್ತಾರೆ. ಸೊ ಈ ಮರದ ಮೇಲೆ ನಮ್ಗೆ ಋಣ ಇಷ್ಟೇ ಇದ್ದದ್ದು ಅಂತ ಅನ್ಸುತ್ತೆ. ಸೊ ಆ ಮಾತು ಇವಾಗ ತುಂಬಾ ನೆನಪಾಗ್ತಾ ಇದೆ. ನಮಗ್ ಋಣ ಇದ್ರೆ ಎಷ್ಟು ಬೇಡ ಬೇಡ ಅಂದ್ರೂನು ಸಿಗತ್ತೆ, ಋಣ ಇಲ್ಲ ಅಂತಂದ್ರೆ ಎಷ್ಟು ಬೇಕು ಅಂದ್ರೂ ಅದು ಸಿಗಲ್ಲ. ಏನೇ ಇದ್ರು ಇಲ್ಲ ಅಂತಂದ್ರೂ ನಮ್ ಲೈಫ್ ಅಂತೂ ಮುಂದೆ ಹೋಗ್ಬೇಕಲ್ವಾ, ಇಷ್ಟೇ ಜೀವನ. ಸೊ ನಾನ್ ಈ ವಿಡಿಯೋ ಮಾಡಿದ್ದು ಏನಕ್ಕೆ ಅಂತಂದ್ರೆ, ಒಂಥರ ಇಷ್ಟು ದಿನ ಇದ್ದದ್ದು ಇವಾಗ ಇಲ್ಲ ಅನ್ನೋ ಫೀಲಿಂಗ್ ಆಯ್ತು ನನ್ಗೆ. ಆಮೇಲೆ ಇಲ್ಲೂ ಬರಕ್ಕಾಗಲ್ಲ ಅನ್ನೋ ಫೀಲ್ ಆಯ್ತು. ಸೊ ಅದಕ್ಕೆ ಈ ವಿಡಿಯೋನ ಮಾಡಿದೆ. ನನ್ಗಂತೂ ಈ ಸೆಂಟಿಮೆಂಟ್ ಅನ್ನೋದು ತುಂಬಾ ಜಾಸ್ತಿ. ಒಂದೇನಾರು ಒಂಚೂರು ದೂರ ಹೊಟ್ಟೋಗ್ತಿದೆ ಅಂತೇನಾರು, ಅಥವಾ ಯಾರು ಹತ್ರ ಇದ್ದವ್ರು ದೂರ ಆಗ್ತಾ ಇದ್ದಾರೆ ಅನ್ನೋವಾಗ ತುಂಬಾ ಬೇಜಾರಾಗತ್ತೆ ನನ್ಗೆ. ಅದಕ್ಕೋಸ್ಕರ ಬಂದು ನೋಡ್ಬೇಕು ಅಂತ ಬಂದೆ ನಾನು ಇಲ್ಲಿಗೆ. ನೋಡೋಣ ಮುಂದೆ ಏನಾಗತ್ತೆ ಅಂತ. ಎಲ್ಲಿದ್ರು ಹೆಂಗಿದ್ರು ಇದೆಲ್ಲ ಚೆನ್ನಾಗಿರ್ಲಿ, ಈ ಮರ ಎಲ್ಲ ಚೆನ್ನಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ತುಂಬಾ ಜನಕ್ಕೆ ಇದೇ ತರ ಮನಸ್ಥಿತಿ ಇರುತ್ತೆ. ನಿಮ್ಗೆಲ್ಲ ಈ ತರ ಮನಸ್ಥಿತಿ ಇದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಈ ತರ ಮರದ ಬಗ್ಗೆ, ಈ ಜಾಗದ ಬಗ್ಗೆ ಒಂದು ಫೀಲಿಂಗ್ ಇದೆ ಅಂತಂದ್ರೆ ತುಂಬಾ ಜನ ನಗ್ತಾರೆ, ಅಯ್ಯೋ ಹೌದಾ, ಏನಕ್ಕೆ ಆ ಫೀಲಿಂಗ್ ಇರ್ಬೇಕು, ಇದ್ದಷ್ಟ್ ದಿನ, ಇಲ್ದೇ ಇದ್ರೆ ಇಲ್ಲ ಅಂತಂತಾರೆ. ಇಲ್ದೇ ಇದ್ರೆ ಇಲ್ಲ, ಅದ್ ಇಲ್ದೇ ಇದ್ರು ನಾವು ಬದುಕ್ತೀವಿ, ಅದೆಲ್ಲ ಬೇರೆ ಕ್ವಶನ್. ಬಟ್ ಒಂದು ಬೇಜಾರು ಅನ್ನೋದ್ ಇರುತ್ತಲ್ಲ, ಸೊ ಅದೊಂಥರ ನಮಗ್ ಬೇಕು ಅನ್ನೋ ಫೀಲಿಂಗ್ ಅಲ್ಲ, ನಮ್ಮಿಂದ ದೂರ ಆಗ್ತಿದೆ ಅನ್ನೋ ಫೀಲಿಂಗ್ ಅದು. ಸೊ ನಿಮ್ಗೂ ಆ ಥರ ಮನಸ್ಥಿತಿ ಇದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.